ಬ್ರಾಹ್ಮಿ
ಇದೊಂದು ಬೇರೆ ಗೋಳಿ ಪಲ್ಯ.
ಗೋಳಿ ಪಲ್ಯ ಇದು ಬ್ರಾಹ್ಮಿ ಒಳಗೆ ಬರ್ತಂತನ್ರಿ ಇದು.
ಹ್ಞೂ, ಇದನ್ನು ಬ್ರಾಹ್ಮಿ ಅಂತ ತೋರ್ಸ್ಯಾರ,
ನೆನಪಿನ ಏನು ನೋಡ್ರಿ ಅದ್ರದ್ದು ಫಾಯ್ದೆ ಅಂತ ಹೊಡೀರಿ. ಅದ್ರ ಹೆಸರೇನು?
ಬ್ರಾಹ್ಮಿ ಅಂತ ತೋರ್ಸ್ಯಾರ.
ಇಲ್ಲ ಇಲ್ಲ, ಅದು ಸರ್ಚ್ನಾಗ ಹೊಡೆದಿರಲ್ಲ, ಹಂಗೆ ಕನ್ಫ್ಯೂಸ್ ಮಾಡಿ ಕೊಟ್ಟಾರ ಟೀಚರು.
ಎರಡು ಕೊಟ್ಟಾರ ಇಲ್ಲಿ.
ಹ್ಞೂ, ಅದು ಗೋಳಿ.
ಈಗ ಇಲ್ಲಿ ಅದು ಐತಿ, ಇಲ್ಲಿ ಇದು ಐತಿ, ಎರಡು ಕೊಟ್ರ.
ಇದು ಯಾವ್ದಿದು? ಇದು ಚಸ್ಮಾ ಇಲ್ಲ, ಚಸ್ಮಾ ತಂದಿಲ್ಲ ನಾ.
ನಾ ಇಲ್ಲಿ ಇಲ್ಲಿ ಅದು ಐತಿ ಏಕ್ಪಾನ, ಇದು ಏಕ್ಪಾನ, ಇದು
ತೆಗೀರಿಲ್ಲ, ಹೊಳಸ್ರಿಲ್ಲ ಹೊಳಸ್ರಿಲೆ ಈಚೆ ಜೂಮ್ ಮಾಡ್ರಿ ಸ್ವಲ್ಪ, ಅದು
ಎರಡಕ್ಕೂ ಬ್ರಾಹ್ಮಿನ ಅಂತಾರೆ.
ಜೂಮ್ ಮಾಡ್ರಿ. ಈ ಇಂಥ ಪಲ್ಯ ನೋಡ್ರಿ ನೀವು ಈಚೆ ಕಡೆ.
ಬ್ರಾಹ್ಮಿ ಲೈವ್ ಪ್ಲ್ಯಾಂಟ್.
ಹ್ಞೂ, ಈಗ ಇದು ಐತೆ ನೋಡಿ ಸಾಲಿ ಹಿಂದಿದು.
ಹಾಂ,
ಇಂಥ ಇಂಥ ಗಿಡ ನೋಡ್ರಿ ನೀವು?
ಗಚ್ವಾಲ ಗಚ್ವಾಲ ಬ್ರಾಹ್ಮಿ ಅಂತಿದ ನೋಡಿ ನಾನು ರಗಡ ಹೊಲ್ದಾಗ.
ಅಲ್ಲಿ ಇದು ನೋಡ್ರಿ ನೀವು ಎಲ್ಲಾರ ಗಿಡ? ಹೌದಾ? ನನ್ ಕಣೋ, ನಾನು ನೋಡೇ ಇಲ್ಲ ನೋಡಿ ಇದನ್ನ ಗಿಡ. ಆದರೂ ಏನೇನಾರ ಮತ್ತೆ ತಿಂದು ಉಲ್ಟಾ ಆಗಬಾರ್ದ್ರಿ. ಹಾಂ, ಇದನ್ನು ನೋಡಿರಿ, ಇದು ಬ್ರಾಹ್ಮಿ ಒಳಗೆ ಬರ್ತನ್ರಿ.
ಏ ಎದಕ್ಕೆ ಬರಾಕತ್ತೀರ್ರಿ?
ಹ್ಞೂ ನಡಿ, ಚಲೋ ಆತ ಹೇಳಿದ್.
ಉಣ್ತಾರಂತ ಹಚ್ಚಿ ಅಂತ ಇಟ್ಟಿವಿ.
ಹಾಂ, ಹೌದಿಲ್ರಿ?
ಹಾಂ,
ಹ್ಞೂ, ಒಂದೇ ಒಂದೇ ಹೌದಿಲ್ಲ ಇದು ಹೆಸರು?
ಒಂದೆಲಗ.
ಒಂದೆಲ್ಲ ನಾ ಬ್ರಾಹ್ಮಿ ಅಂತ ಹೊಡೆದೀನಿ, ಇದು ಬಂದೈತಿ.
ಹ್ಞೂ, ಆತ ಸೇಮ್ ಹಂಗೈತಿಲ್ಲ ಅದು. ಇಲ್ಲಿ ಎಲ್ಲೈತಿ? ಹ್ಞೂ, ನೋಡು, ಹಸಿ ತಿಂದ್ರೆ ವಿಷ ವಿಷ ಆತದಿ.
ಸರಿ, ನಾ ಹೇಳ್ಬಿಟ್ಟು ಬರೋದಲ್ರಿ. ಆ ಶಂಕರಪ್ಪನ ಹೇಳ್ಬಿಟ್ಟು ನಾ ಅವ್ರ ಅಮ್ಮ ಕರ್ಕೊಂಡ್ ಬರಕ್.
ಹ್ಞೂ
ಅವ್ನು ಶಂಕರಪ್ಪನ ಕಣ್ಣು ಐತಲ್ರಿ, ಇಲ್ಲಿ ಕ್ಯಾಂಪ್ ಕ್ಯಾಂಪ್ ಆಗೈತಿ.
ಅದೇ ತಗೋ ಮಾಡ್ತಾಳ.
ಬಾ ನೀನು.
ಟೀಚರ, ಬ್ರಾಹ್ಮಿ ಲೀವ್ಸ್ ಅಂತ ಹೊಡೀರಿ
ಈ ಕಣ್ಣು ನೋಡಿ ಟೀಚರ್, ಹೆಂಗ್ ಕೆಂಪ್ ಆಗೈತಿ.
ಟೀಚರ.
ಬ್ರಾಹ್ಮಿ ಲೀವ್ಸ್ ತೆಗೆದಿದ್ದಲ್ರಿ ಲೀವ್ಸ್ ಅಂದ್ರೆ ಎಲ್ಲಿ?
ಲೀವ್ಸ್ ಹೊಡೀರಿ, ಟ್ರೀ ಬೇಡ, ಲೀವ್ಸ್ ಟ್ರೀಸ್ ಲೀವ್ಸ್ ಅಂತ ಹೊಡಿತೀರೇನು? ಅಂದ್ರೆ ಕರೆಕ್ಟ್ ಎಲಿ ಬಗ್ಗೆ. ಮತ್ತು ಹುಡುಗರು ಯಾವ ಎಲಿ ತಿಂದು ವಾಂತಿ ಮಾಡ್ಕೋಬಾರ್ದು ಅಂತ ಕರೆಕ್ಟ್ ಮಾಹಿತಿ ಹೇಳೋಣ ಹುಡುಗರಿಗೆ. ಅವು ಹಸಿ ತಿಂದ್ರೆ ವಿಷ ವಿಷ ಅನಿಸ್ತಾವ ನೋಡು, ಹುರಿದು ತಿಂದ್ರೆ ಭಾಳ ಚಲೋ ಅನಿಸ್ತಾವ ಟೀಚರ. ನನಗೆ ಇದು ರೀ ಮೊಣಕಾಲು ನೋವು ಐತ್ರಿ ಟೀಚರ. ಖರೆ ಹೇಳ್ಬೇಕಂದ್ರೆ ಈ ಸಾಲಿಗೆ ಇನ್ನೂ ನೀವು ಟೀ ಮನ್ ಹಾಂ ಲೀವ್ಸ್ ಹೊಡೆದ್ರೆ ಹಾಂ ಸೂಪರ್. ಮತ್ತು ದುಂಡು ಅದಾವಲ್ರಿ ಟೀಚರ್ ಇವು ಎಲಿ.
ಅದನ್ನ ಏನು ಹೇಳಿದ್ರಿ ಅವ್ರು ವ್ಯತ್ಯಾಸ ಐತಿ ಅಂತ ಅಂದ್ರ ಅದು ಸ್ವಲ್ಪ
ಇಲ್ಲೊಂದು ಐತೆ ನೋಡಿ, ಇಲ್ಲೊಂದು. ಯಾ ಇಲ್ಲೈತೆ ನೋಡಿ, ನಾ ಐತೆ ತೋರಿಸಿದ್ದು, ನಾ ತೋರಿಸಿದ್ದು ಇಲ್ಲೈತೆ ನೋಡು. ಇದೆ ರೀ, ಎರಡು ಮೂರು ಥರ ಅದಾವ ಅನಿಸುತ್ತೆ ಅಲ್ಲ. ದುಂಡಿದ್ದು ಒಂದೈತಿ, ಹಿಂಗೆ ತ್ರಿಕೋನ ಆಕಾರದ್ದು ಒಂದೈತಿ. ಬರೋಬ್ಬರಿ ಆತಾಳ್ರಿ. ಹ್ಞೂ, ಏನು ರೀ ಟೀಚರ?
ಏನಾಯ್ತ್ರಿ ಕಾಲು?
ಕಾಲು ನೋವು ರೀ ನನಗೆ ಒಟ್ಟ ಚೊನ್ ಚೊನ್ ಹೊಡ್ಯಾಕ ಕುಂತ್ಬಿಟ್ಟಾವ ನನಗೆ. ದಾ ಬಸ್ ಸ್ಟ್ಯಾಂಡಾಗ ನಿಂದ್ರಕ್ಕಾಗೋಲ್ದು, ನೀವು ಇನ್ನೂ ಬಂದಿದ್ದಿಲ್ಲ. ಈಗ ಈಗೇನಾದ್ರು ಈಗ ಮುದುಕಿ ಆದ್ನೇನೇವ ನಾನು, ಹಿಂಗ್ಯಾಕೆ ಕುಂತಿದ್ದು, ಇನ್ನು ಸರ್ವಿಸ್ ಐತೆ ಅಂತೇಳ್ರಿ.
ಇದು ಒಂದೆಲಗ ಹಂಗಾಯ್ತಲ್ಲ.
ಅದು ಯಾರೋ ಹೇಳಿದ್ರಿ ಎಣ್ಣೆ ಬೀಜಗಳನ್ನು ತಿನ್ನೋದ್ರಿಂದ ಮೊಣಕಾಲು ಹೋಗುತ್ತಂತೇಳಿ. ಆನ್ಲೈನ್ದಾಗ ಅವನ್ನ ಕುಸುಬಿ ಬೀಜ ಟೋಟಲಿ ಒಂದು ಐದು ಥರದ ಎಣ್ಣೆ ಬೀಜ ತರಿಸಿದ್ದೀನಿ ರೀ ನಾನು. ಐದು ಥರದ ಎಣ್ಣೆ ಬೀಜ ತರಿಸಿದೆ ಆನ್ಲೈನ್ದಾಗ ರೀ. ಇವು ಇವು ಅದಾವಲ್ರಿ ರೋಸ್ಟೆಡ್ ಬಂದು ರೀ ಇವು. ಅವು ರೋಸ್ಟೆಡ್ ಬಂದು ರೀ, ಕುಂಬಳ ಬೀಜ ರೀ.
ಇಲ್ಲೇ ಇದು ಬರ್ತದಲ್ರಿ ಟೀಚರ್, ಅಲ್ಲಿ ಕಾಯ್ದಾಸ್ ಇದ್ರೊಳಗೆ ಮಾರಾಕ್ ಬರ್ತದ ನೋಡು,
ಹ್ಞೂ
ಇದ್ರ ಅದ ಬರ್ತದ.
ರಾಜಸ್ಥಾನದವ್ರು ಅಲ್ಲಿ ಇಟ್ಟಿರ್ತಾರೆ ಅವ್ನ.
ಹಾಂ,
ಎಲ್ಲಿ ಎಲ್ಲೆವು
ಹಿಂಗೆ ಗುಂಪಾಗಿ ಕುಂದ್ರದ್ದು.
ಉಪ್ಪಾಕಿ
ಯಾವಾಗಾರ ಸೇಲ್ ಬಂದಿರ್ತೈತಲ್ಲ ಕಾರವಾರ.
ಸೇಲಾ? ಅಲ್ಲ, ಈಗ ನಾ ಆನ್ಲೈನ್ ಹೇಳ್ತೀನಿ.
ಎಲ್ಲ ಥರ ಇಟ್ಟಿರ್ತಾರ ಅಲ್ಲೇ.
ಕುಂಬಳ ಬೀಜ ರೀ, ರೋಸ್ಟೆಡ್, ಎಲ್ಲ ರೋಸ್ಟೆಡ್ ರೀ. ಸೂರ್ಯಪಾನ ಬೀಜ ಒಂದು ಐದು ಡಬ್ಬಿ ತರ್ಸೀನಿ ಟೀಚರ್ ನಾ.
ಮಿಕ್ಸ್ ಸಿಗ್ತೈತಲ್ಲ ಇಲ್ಲೇ ಕಾಳಿದಾಸ ಸರ್ಕಲ್ನಾಗ.
ಹಾಂ, ಮಿಕ್ಸ್. ಹಾಂ ಹಾಂ ಐತಿ ಐತಿ, ಗ್ರಾಸರಿ ಅಂಗಡ್ಯಾಗ ಐತಿ. ಏನೂ ಇಲ್ಲ ಟೀಚರ್, ಎಲ್ಲ ಒಂದೊಂದು ಮುಟ್ಟಿಗೆ ಮುಗಿಸಿರ್ಬೋದು ನಾ ಬಹುಶಃ.
ಹ್ಮ್ ಹೌದ್ರಾ?
ಇನ್ನೋರ್ಗು ಬಂದಿಲ್ಲ ಟೀಚರ್ ನಮ್ಮ ಮೊಣಕಾಲು ನೋವು. ಹ್ಞೂ
ಬೆಳಗ್ಗೆ ತಿಂದಿರೇನು ಎದ್ದ ಕೂಡಲೇನೆ?
ಹ್ಞೂ ಬೆ ಬೆಳಿಗ್ಗೆ ರೀ ಚಾ ಕುಡಿ ಮುಂದೆ ರೀ. ಖುಷಿ ಆತು ನೋಡ್ರಿ ಟೀಚರ್ ನನಗೆ. ಇಲ್ಲಿಗಂದ್ರೆ ಮುಗಿತಾನ ನನ್ನ ಕತಿ.
ಹೌದನ್ರಿ?
ಇನ್ನೂ ಎಷ್ಟೋ ಸರ್ವಿಸ್ ಐತೆ ಅವ್ವ, ಹೆಂಗೆ ಮಾಡೋದು? ಬಸ್ ಸ್ಟ್ಯಾಂಡ್ನಾಗ ನಿಂದ್ರಕ್ಕಾಗಲ್ಲ ಟೀಚರ್ ನನಗೆ.
ಐದ್ ಥರ ಬೀಜ ಕೂಡಿಸಿ ಕೂ ತಿಂದಿದ್ರೇನು?
ಎಲ್ಲ ಈಸಿಸ್ರಿ, ಈಸಿ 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 ತಿನ್ನೋದ್ರಿ. ತಿಂದ ಮ್ಯಾಲೆ ಕರಿ ಚಾ ಕುಡಿದು ಬಿಡುದ್ರಿ. ಒಂದು ವಾರ ಮಾಡಿದ್ ನೋಡ್ರಿ ಹಿಂಗೆ, ಒಂದು ವಾರ ಮಾಡಿದ್ನಿ.
ಹ್ಮ್
ಮತ್ತೆ ಇನ್ನೋವರೆಗೂ ನನಗೆ ಒಂದು ವರ್ಷ ಆತು ಟೀಚರ.
ಮೊಳಕಾಲ್ ನೋವು ಅನ್ರಿ?
ಒಟ್ಟ ನಿಂದ್ರಾಕ ಆಗವಲ್ ನನಗೆ ರೀ.
ಕಾಲ ನಮ್ಮ ಕಾಲ ಪಾದನ ಆತಾವ್ರಿ, ಮಜ್ಜಿಗೆ ಹಾಕೋತ
ನೀವು ಇಲ್ಲ ಬಂದಿದ್ದಿಲ್ರಿ? ಇಲ್ಲ, ನೀವು ಇಲ್ಲ ಬಂದಿದ್ದಿಲ್ಲ. ಸಾರಮ್ಮ ಟೀಚರ್ ಇದ್ರು ನೋಡು, ಕೊರೋನಾ ಬಂದಿತ್ತಲ್ಲ ಆ ಟೈಮ್ನಾಗ. ಅದು ಒಂದು ತಿಂಗಳು ರೀ, ಒಂದು ತಿಂಗಳ.
ನಮಗೂ ಹಾಕತ್ತಲ್ರಿ. ಕುಸುಬಿ ಬೀಜ, ಇದು ಅಗಸಿ ಬೀಜ, ಕುಂಬಳಕಾಯಿ ಬೀಜ ಮಾತ್ರ.
ಹ್ಞೂ ಕುಂಬಳಕಾಯಿ ಬೀಜ, ಹಾಂ, ಆಯಿಲ್ ಸೀಡ್ಸ್ ಅಂತ ಹೊಡೀರಿ ನೀವು.
ಆಯಿಲ್ ಸೀಡ್ಸ್ ಶೇಂಗಾನು ಬರ್ತಾವ.
ಹಾಂ,
ಏ ಅಲ್ಲ,
ಶೇಂಗಾ ಬೇಡ.
ಶೇಂಗಾ ಬ್ಯಾಡ.
ನೀವು ಏನೋ ಕೇಳಾಕ್ ಬಂದಿರಿ, ಪೇಪರ್ನಾಗ ಕೊಟ್ರ ನೋಡಿಲ್ಲ, ಒಂದೆಲಗ ಎಂಬ ಬ್ರೈನ್ ಟಾನಿಕ್.
ನೋಡಿಲ್ಲ, ಚಲೋ ಆತಾಳ ಬಾ. ನಾನು ವಿಡಿಯೋಕ್ಕೆ ಭಾರಿ
ಏ, ಅದ್ ನೋಡೇ ತಂದ್ರೇನ?
ಇಲ್ಲ.
ನೋಡಲ್ಲ, ಅದ್ರಾಗ ಐತಿ.
ಪೇಪರ್.
ಏನ್ ನನ್ನ ಕನಸು ಬಿತ್ತನಿದಿ ಇಲ್ಲಿ ಬರೋಕ ಇದು.
ಇವತ್ತಿಂದ ಪೇಪರ್ ಇದು, ಸೋಮವಾರದ್ದು.
ಚಲ ಚಲೋ ಆತಾಳ ಹಂಗಾರೆ. ಎಲ್ಲ ಒಂದು ರೀತಿ ಶುದ್ಧವಾದ ಹತ್ತು ಎಲೆಗಳನ್ನು
ಹ್ಮ್ ಒಂದೆಲಗ.
ಸ್ಕ್ರೀನ್ಶಾಟ್ ಹೊಡ್ಕೊರಿ.
ಜಜ್ಜಿ ಅದರ ತಡ್ರಿ ವಿಡಿಯೋ ಮಾಡತ್ತೀನಿ. ರಸವನ್ನು ಒಂದು ಚಮಚ ಜೇನು, ನಾ ಹಂಗೆ ತಿಂದು ನೋಡು,
ಬ್ರೈನ್ ಟಾನಿಕ್.
ಬ್ರಾಹ್ಮಿ ಅಂತೇಳಿ ಇದನ್ನ ತೋರ್ಸ್ಯಾರ.
ಜೇನುತುಪ್ಪದೊಂದಿಗೆ ಪ್ರತಿನಿತ್ಯ ಸೇವಿಸಿ.
ಹೌದೇನು? ಹೂವು ಐತದಲ್ಲ, ಇದೊಂಥರ ಬೇರೆ ಐತಿ.
ಬುದ್ಧಿಮಾಂದ್ಯತೆ, ಉದ್ಯೋಗ, ಮಂಕುತನದ ನಿವಾರಣೆ.
ಇದು ಬೇರೆ ಅದು
ಹಾ.
ಸೊಪ್ಪಿನ ಗತೆ ಐತಿ ಇದು.
ಒಂದೆಲಗದ ಚೂರ್ಣ ಎರಡು ಚಮಚ, ಒಂದು ಚಮಚ ಬಜೆಯ ಪೇಸ್ಟನ್ನು ಒಂದು ಚಮಚ ಕಲ್ಲು ಸಕ್ಕರೆ ಒಂದು ಗ್ಲಾಸ್ ಹಾಲಿಗೆ ಸೇರಿಸಿ ಪ್ರತಿನಿತ್ಯ ಕುಡಿಯಿರಿ.
ಅಡಿ ಬಾ.
ಉರಿಮೂತ್ರ, ಕೆಮ್ಮು, ಅಸ್ತಮಾ, ರಕ್ತಶುದ್ಧಿ.
ಹ್ಮ್, ಬ್ಯಾರೆ ಐತಲ್ಲ.
ಹತ್ತು ಸಮೂಲ.
ಇದು ಇದು ಐತಿ.
ಒಂದೆಲಗಕ್ಕೆ ಒಂದು ಚಮಚ ಜೀರಿಗೆ,
ಗೋಳಿ ಪಲ್ಯ.
ಹ್ಮ್ ಚಂದ.
ಎರಡು ಚಮಚ ಬೆಲ್ಲ ಸೇರಿಸಿ ಕಷಾಯ ಮಾಡಿ ಸೇವಿಸಿ.
ಅದು ಸಣ್ಣ ಇರಲ್ರಿ, ಆಗಲ್ಲ ಆಗಲ್ಲ.
ಏ thank you. ಇದನ್ನ ಪೇಪರ್ ಇಲ್ಲ ಟೀಚರ್ ನಾನು. Thanks ತೋರಿಸಿದ್ದಕ್ಕೆ ದೇವರು ಧನ್ಯವಾದಗಳು.
ನಾವು ಹೋಗ್ಬಾರ್ದು.
ನೀವು ಮತ್ತೆ ತೋರಿಸಿದ್ರಿ ಇಲ್ಲಿಗ, ಚಲೋ ಆತ.
ಹ್ಮ್ ಹ್ಮ್.
ಹ್ಞೂ ಚಲೋ ಆತ ಭಾಳ. ನಾ ನೋಡಿ ನಾ ಏನು ತರೋದು ಅಂತ ತಂದ್ಯಾ? ಹ್ಞೂ ಆತ. ಏಯ್ ಅಲ್ಲೋ, ನಮ್ಮ ನಮ್ಮ ಹುಡುಗರಿಗೆ ನಾವು ಗುಂಡ ಆಡ್ಸೋದು ಬಿಡಿಸೀವಿ, ನೀವು ಆಡ್ತೀರಾ ಈಗ?
ನೋಡ್ರಿ, ಇವ್ ಮೂರು ಮಂದಿ ಆಡತ್ತರಿ.
ಆಡ್ಬೇಡ್ರಿ ಗುಂಡ, ಆಡ್ಬೇಡ್ರಿ. ಯಾಕಂದ್ರೆ ಗುಂಡ ಯಾಕೋ ಗುಂಡ ಕಸ್ಕೋ, ಇಷ್ಟು ಕಸ್ ಗುಂಡ ಕಸ್ಕೋ. ಚಲ್ ಇಲ್ಲೇ ಆಡತ್ತಾರ ನೋಡಿ ಗುಂಡ. ಏಯ್ ಗುಂಡ ಆಡ್ಬೇಡ್ರಿ, ಗುಂಡ ಆಡ್ಬೇಡ್ರಿ. ಅಂತಿಂತ ಹೊಲಸಿನಾಗ ಆಡ್ತೀರಿ ನೀವು ಗುಂಡ. ನಾಳೆ ತರಬೇಡ್ರಿ ಶಾಲಿಗೆ. ಇವತ್ತು ಲಾಸ್ಟ್, ಇವತ್ತು ಏನೇನು ಆಡ್ತೀರಿ ಲಾಸ್ಟ್ ಮಾಡ್ಬಿಡ್ರಿ ಇವತ್ತ.
ಎದಕ್ ತಿಂತೀಯ ಅವನ್ನ? ಎಣ್ಣಿದು ಕಮಟ್ ಕಮಟ್ ತಿನ್ಬಾರ್ದು ಕಮಟು. ಏ ಬರ ಇಲ್ಲಿ, ಎದಕ್ ಗಿಡ ಹತ್ತೀಯೋ? ಆ ಏ ಎದಕ್ ಜಗಳ ಮಾಡತ್ತೀರ? ಯಾಕ್ರ? ಯಾಕೋ ಯಾಕೋ ಎದ ಎದಕ್ ಕುಸ್ತಿ ಹಿಡ್ದಿರಿ?
ಬರ್ರಿ ಉಣ್ರಿ. ಇವ ಮೂರ್ರಿ, ಇವ ಎರಡ್ರಿ. ಏ ಎದಕ್ಕ?
ಏ ಯಾಕ ಶಕ್ತಿ ಬಂದಿದೆ ರಾಗಿ ಗಂಜಿ ತಿಂದು ಹಾಲು ಕುಡ್ದು ಆ ತತ್ತಿ ತಿಂದು ಆ ಶಕ್ತಿ ಎಲ್ಲಿ ಹೋಗಿಲ್ಲ ಅಂತ ಹೇಳ್ತೀರೇನ?
ಏ ಹೌದ್ರಿ ಟೀಚರ್, ಅವ್ರ ರಾಗಿ ಗಂಜಿ ಜಗಳ ಆಡ್ತಾರ್ರಿ.
ಆ ನಿಮ್ಮ ನಿಮ್ಮ ನೀ ಕುಡ್ದೆ ಹಾಲು ಇವತ್ತ?
ಬಾಜಾ ಯಾರ್ ಗೆದ್ರು?
ಇಲ್ಲ ಇಲ್ಲ, ರಾಗಿ ಗಂಜಿ ಕುಡ್ದಿಲ್ಲ. ಏ ಕಳ್ರಲ್ಲ, ನಡಿ ನಿಮ್ ಟೀಚರ್ ಮುಂದೆ ಹೇಳ್ತೀನಿ ನಡಿ.
ಅದಕ್ಕ ಜಗಳ ಮಾಡುದಿಲ್ರಿ ಅವ್ರಿ.
ಅಲ್ಲಿ ನೀ ಕುಡ್ದೆ ರಾಗಿ ಗಂಜಿ ಇವತ್ತು? ರಾಗಿ ಗಂಜಿ ಕುಡ್ದ್ಯಾ?
ನೋಡ್ರಿ, ಕುಡ್ದೀವ್ರಿ ಕುಡ್ದವ್ರಿ.
ಸುಳ್ಳು ಹೇಳ್ಬ್ಯಾಡ್ರಿ.
ನಾ ಕುಡ್ದಿಲ್ರಿ, ನಾ ಕುಡಿಲ್ರಿ.
ವೆರಿ ಗುಡ್, ಅವ ಕರೆ ಹೇಳ್ತಾ ನೋಡವ. ಯಾಕೆ ಕುಡ್ದಿಲ್ಲ? ಮಾಡ್ತೀನಿ. ಮತ್ ಮತ್ ಕುಸ್ತಿ ಹಿಡಿದ್ರಿ, ಮತ್ ಕುಸ್ತಿ ಹಿಡಿದಿರಾ?
ಟೀಚರ್ ನಾ ಮುಟ್ಟಾಟಿಗೆ ಆಡಕತ್ತೀವ್ರಿ. ಅಲ್ಲಿ ಅವ
ಆಡ್ತಿರೋ ಜಗಳ ಮಾಡ್ತಿರೋ ದೇವ್ರಿಗೆ ಗೊತ್ತಪ್ಪ ಯಪ್ಪ ನಿಮ್ದು.
ಟೀಚರ್
ಆರ್ಯ ಖಾಜ ನಡಿ ನಡಿ ನಡಿ. ಏ ಇವತ್ತು ರಾಗಿ ಗಂಜಿ ಕುಡ್ದಿಲ್ಲ ನೀವು? ಇವತ್ತು ರಾಗಿ ಗಂಜಿ ಕುಡಿದ್ರಿಲ್ಲ? ಕುಡಿದ್ರೆ ಸುಳ್ಳ ಕರೇನಾ? ಸುಳ್ಳು ಹೇಳ್ಬಾರ್ದು.
ನಾ ಕುಡ್ದೀನ್ರಿ, ಕರೆಗ ಹ್ಞೂನ್ರಿ.
ನೀವು ಕುಡ್ದೆ? ನೀನು ಇವಾಗ ಕುಡ್ದಿಲ್ಲ ಅಂತ ಕರೆಕ್ಟ್ ಹೇಳ್ಯಾನ.
ಏನ್ರಿ?
ನೀವು ಕುಡ್ದಿಲ್ಲ, ಆ ಸತ್ಯ ಒಪ್ಕೊಂಡನವ. ನೀವು ಕರೆಕ್ಟ್ ಹೇಳ್ರಿ.
ಮತ್ ನಮ್ ಟೀಚರ್ಗೆ
ವೆರಿ ಗುಡ್. ರಾಗಿ ಗಂಜಿ ಕುಡ್ದಿಲ್ಲ ನೀನು?
ಕುಡ್ದೀವ್ರಿ. ನಾ ಕುಡ್ದೀವ್ರಿ. ನಾ ಕುಡ್ದೀನ್ರಿ.
ನೀವು ಟೀಚ್ ನೀವು ರಾಗಿ ಗಂಜಿ ಕುಡ್ದ್ಯಾ?
ನಾನು ಕುಡ್ದೀನ್ರಿ. ನಾನು ಕುಡ್ದೀನ್ರಿ.
ನೀವು ಒಬ್ಬನ ಕುಡ್ದಿಲ್ಲ?
ಹ್ಞೂ
ಯಾಕನ್ಬೇಕು? ಸೇರೋದಿಲ್ಲ ನಿನಗ? ಕುಡಿಯೋ, ಶಕ್ತಿ ಬರ್ತೈತಿ.
ಟೀಚರ್, ನಾ ಕುಡ್ದೀನ್ರಿ.
ಆ ಇವ ರಾಗಿ ಗಂಜಿ ಕುಡ್ದಿಲ್ಲ ಅಂತ ನೋಡ, ಮತ್ತೆ ಹೆಂಗ್ ಮಾಡೋದು?
ಏನ್ರಿ ಟೀಚರ್? ಇವಾರಿ
ಇವ್ರ ಮನ್ಯಾನ ಪಾಲಕರಿಗೆ ಬಾ ಅಂತೇಳು, ಸಾಲಿಗೆ ಮಾತಾಡ್ತೀನಿ.
ಇವಾರಿ ಇವಾರಿ ಕುಡ್ದಾನಲ್ರಿ, ದಿನ ಕುಡಿತನ್ರಿ ಅಲ್ಲಿ.
ಹಾ ಹಾ ಇಲ್ಲಂತ ರಾಗಿ ಗಂಜಿ ಇವತ್ತ.
ರಾಗಿ ಗಂಜಿ
ಹಾ
ಟೀಚರ್ ಬಾಯ ಬಾಟ್ ಇಡುವ
ರಾಗಿ ಗಂಜಿ ಕೊಡಂಗಿಲ್ರಿ.
ನೀ ಇವ ಸರಿ, ಇಲ್ಲಿ ನೀನು ರಾಗಿ ಗಂಜಿ ಕುಡ್ದ್ಯಾ?
ನೋಡ್ರಿ.
ಕುಡ್ದಾನ್ರಿ
ಕುಡ್ದಾರ್ರಿ.
ಸುಳ್ಳ ಕರೇನಾ?
ಕುಡ್ದಾನ್ರಿ, ನಮ್ಮ ಎದುರಿಗೆ ಕುಡ್ದಾನ್ರಿ.
ಹಾ ನೀನ ಏ ಇರುವ ನೀವು ಮನ್ಯಾಗ ಬಾ ಅಂತ ಹೇಳು.
ಈಗ ಈಗ ಹಾಲಿ ಈ ರಾಗಿ ಗಂಜಿ ಕೊಡಂಗಿಲ್ರಿ ಈಗ.
ಮುಂಜಾನೆ ಕೊಟ್ರಲ್ಲ.
ಅದು ಕೊಡಂಗಿಲ್ರಿ, ಬ್ಯಾರೆ ಕೊಡ್ತಾರ್ರಿ.
ಹ್ಮ್
ಈ ಬ್ಯಾರೆ ಕೊಡ್ತಾರ್ರಿ.
ರಾಗಿ ಮುದ್ದೆ ಅಲ್ರಿ.
ರಾಗಿ ಗಂಜಿ ಹ್ಮ್ ಮುಂಜಾನೆ ಕೊಟ್ರಿಲ್ಲ, ಮತ್ತ ಅದನ್ನ ಕುಡ್ದಿಲ್ಲ ಅಂತವ.
ಅದಲ್ರಿ. ಹ್ಞೂ ರೀ.
ನಾಳೆ ಇವ್ರ ಮನ್ಯಾಗ ಕರ್ಕೊಂಬ ಅಂತೇಳಿ ಪಾಲಕರಿಗೆ.
ದಿನಾ ಕುಡ್
ಮುಂಜಾನೆ ನಮ್ಮ ಮಗಲ್ ಕೂತ್ ಕುಡ್ದಾನಂದೆ.
ನೀ ಕುಡ್ದ್ಯಾ? ಯಾಕ ಯಾಕ ಲೇಟಾಗಿ ಬಂದ್ಯಾ?
ಏ ಏ ಏ ಸಿದ್ದು ಲೇಟ್ ಬರ್ರಿ
ಕುಡಿಬೇಕು, ಲಘು ಬಂದು ಕುಡಿಬೇಕು ನಾಳಿಂದ.
ಟೀಚರ್.
ಹಾಂ, ಕುಡಿದ್ರೆ ಶಕ್ತಿ ಬರ್ತೈತಿ ನಿಮ್ಗ.
ಇವ ನಮ್ಮ ಮಗಲ ಕೂತ್ ಕುಡ್ದಾನಲ್ರಿ.
ಶಕ್ತಿ ಬಾಡಿಂದು.
ಹಾಂ, ಕುಡಿತೀರಪ್ಪ? ಹಾಂ, ಕುಡಿ, ನಾಳಿಂದ ಕುಡಿ.
ಟೀಚರ್ ದಿವ್ಸಾನು ಕುಡ್ತೀರಿ ಟೀಚರಿ.
ಏ, ಇವಂಗ ಒಂದು ಸ್ವಲ್ಪ ಕರ್ಕೊಂಡು ಕುಡಿಯೋ,
ಇವ ಏಟದ ನೋಡ್ರಿ ಇಲ್ರಿ
ಇವಂಗೊಂದು ಕುದಿಸಿ ಕುಡಿಯೋ, ಕುದಿಸಿ ಕುಡಿ.
ಟೀಚರ್. ಒಟ್ಟ ಇದನ್ನ ಟೀಚರ್ ಒಳತ್ತಾರ ಬಾಳ್ ಮಂದಿ ಕುಡ್ದ ಇಲ್ಲ ನೋಡ್ರಿ.
ಅವರು ಕುಡ್ದಿಲ್ಲ?
ಬರ್ರಿ ಅವ್ರಿಗೆ, ಬರ್ರಿ ಅವ್ರಿಗೆ, ಬರ್ರಿ.
ಹ್ಞೂ.
ಅದ ಇದ್ದಪ್ಪ
ಏ, ನೀ ರಾಗಿ ಗಂಜಿ ಕುಡ್ದಿಲ್ಲ ಇವತ್ತ?
ಕುಡ್ದಾನ್ರಿ.
ಕುಡ್ದಾರಲ್ಲ, ಮತ್ತೆ ಯಾರು ಕುಡ್ದಿಲ್ಲ? ಅದಾರನಿಲ್ಲೇ?
ಇಲ್ಲ ಅದಾರ ಬರ್ರಿ. ಇವ್ರು ಹಾಲ ಕುಡ್ದಿಲ್ರಿ.
ರಾಗಿ ಗಂಜಿ ಕುಡ್ದಿಲ್ಲ ಇವತ್ತ?
ಗ್ಲಾಸ್ ತಂದಿಲ್ರಿ ಇವತ್ತು. ನಾನು ಕುಡ್ದಿಲ್ಲ ಅಲ್ರಿ. ನಮ್ಮ ಮನೆ ಹೋಗಿರಿ, ಮನೆ ಹೋಗಿರಿ, ನಮ್ಮ ಮನೆ ಹೋಗಿರಿ.
ಅಲ್ಲಲ್ಲ, ಕುಡ್ದಿರೇ ಇಲ್ಲ? ಮನಿಗೆ ಹೋದ್ಯಾ?
ನಾನು ನಮ್ಗ ಕುಡಿದ್ರೆ ವಾಂತಿ ಬರ್ತೈತ್ರಿ.
ಯಾಕ? ಒನ್ ಏ ಎದ್ರ ಸಲುವಾಗಿ? ಹಾಲಿನ ಸಲುವಾಗಿ ಬರ್ತಾನ?
ಹೇಳ್ರಿ, ಮೊದ್ಲು ಕುಡ್ತೀರಿ, ಈಗ ಕುಡ್ದು ಬಿಟ್ಟಿರಿ ನಾವು. ಮೊದ್ಲು ಕುಡಿತಿದ್ರಿ,
ಹಾಲು ಸ್ವಲ್ಪ ಕಡಿಮೆ ಹಾಕಂತ ಹೇಳು ನಾನು.
ಮೊದ್ಲು ಕುಡಿತಿದ್ರಿ, ನಾ ಈಗ ಬಿಟ್ಟಿರಿ.
ಅಲ್ಲ, ಈಗ ರಾಗಿ ಗಂಜಿಗೆ ಹಾಲು ಕಡಿಮೆ ಹಾಕಂತ ಹೇಳುನಾ? ಹಾಲು ಹಾಲಿಗೆ ಆಗಿರ್ಬೇಕದು. ನೀ ಕುಡಿಯಪ್ಪ, ನೀ ಕುಡಿದೆ ಇವತ್ತ?
ಮತ್ತೇನ್ರಿ?
ಕುಡಿ. ಗ್ಲಾಸ್ ಇದ್ದಿದ್ದಿಲ್ಲ, ಊಟದ ತಾಟ್ನೆ ಹಾಕೊಂಡು ಕುಡಿ.
ಎಲ್ರಿ? ಹ್ಞೂ.
ಹಾಂ, ಕುಡಿಬೇಕು, ಶಕ್ತಿ ಬರ್ತೈತಿ, ಶಕ್ತಿ ಬರ್ತೈತಿ, ಕುಡಿ. ಇವರೆಲ್ಲ ಅವಳಿ ಅವಳಿ ಜೋಳಿ ಈಚೆ ಕಡೆ ಹೊಡ್ರಿ, ಇಲ್ಲೇ ಈಚೆ ಕಡೆ ಬರ್ಲಿ ಇಬ್ರು, ಬರ್ಲಿ. ನೀವಿಬ್ರು ರಾಗಿ ಗಂಜಿ ಕುಡಿದ್ರಿ?
ಹಾ.
ಕುಡಿದ್ರೆ ವೆರಿ ಗುಡ್, ಕುಡಿಬೇಕು, ಶಕ್ತಿ ಬರ್ತೈತಿ. ಹಾಂ, ಆಯ್ತು. ಈಗ ನಾನು ಈ ಎಲಿ ನೋಡ್ರಿ ನೀವು ಎಲ್ಲಾರು ಬರೀಲೆ. ಈ ಎಲಿ ನೋಡ್ರಿ ಇಲ್ಲಿ ಎಲ್ಲಾರ ಸಂತ್ಯಾಗ ನೀವು ಹೊಲ್ದಾಗಿರ್ತೈತಿ ನೋಡಿ ಇದು ಎಲಿ.
ನೋಡಿಲ್ರಿ.
ಇದ್ರ ಬಗ್ಗೆ ಮಾಹಿತಿ ಐತೆ ನಿಮ್ಗೆ? ಏನ್ರ ಏನ್ರ ಹೇಳ್ಯಾರ ನಿಮ್ಮ ಮನ್ಯಾಗ?
ಹೇಳ್ರಿ.
ಹೇಳಿಲ್ಲ? ಇದು ಒಂದು ಔಷಧಿ ಎಲಿ, ಇದು ಬ್ರಾಹ್ಮಿ ಎಲಿ ಅಂತೇಳಿ.
ಹ್ಞೂ ಹ್ಞೂ.
ಏನು ಹೇಳ?
ರಾಮಿಯಲ್ಲಿ.
ಬ್ರಾಹ್ಮಿ ಎಲಿ ಅಂತೇಳಿ ನೆನಪಿನ ಶಕ್ತಿ ಬರ್ತೈತಿ ಅಂತ ಹೇಳ್ತಿದ್ರು ನಮ್ಮ ಗೆಳತಿಯರ ಅಪ್ಪಾರ ಅವ್ವಾರ, ಅಂದ್ರೆ ನಮ್ಮ ಗೆಳತಿಯರ ಅಜ್ಜಿಯರು ಹೇಳ್ತಿದ್ರು. ಟೀಚರ್ನ ಕೇಳೋನ್ ತಡಿ. ಊಟ ಆಗೈತಾ ಟೀಚರ್? ಊಟ ಆಗೈತಾ ಟೀಚರ? ಒಂದು ಮಾಹಿತಿ ಕೇಳೋದೈತಿ, ಏನ ಚೆಲ್ಲಿದ್ ನೋಡ್ರಿ ಮಾ ಟೀಚರ, ಒಂದು ಒಂದು ಮಾಹಿತಿ ಹೇಳ್ಬೇಕು ನನಗೆ ನೀವು. ಯಾರಿಗ್ಯಾರ ಈ ಎಲಿದ ಬಗ್ಗೆ ಮಾಹಿತಿ ಇದ್ರೆ ಹೇಳ್ರಲ್ಲ ಸ್ವಲ್ಪ, ನಾವು ಹುಡುಗರು ಹೇಳ್ಬೇಕು.
ಎಲ್ಲಿ?
ನನಗದು ಎಲ್ಲಿ?
ಇಲ್ಲೊಂದು ಎಲಿ ಐತಿ ನೋಡು, ಇದ್ರ ಬಗ್ಗೆ ಒಟ್ಟು ಮಾಹಿತಿ ಹೇಳ್ರಿ ನನಗೆ.
ಅದ್ರಾಗ ಏನ್ ಹೇಳ್ಬೇಕು?
ಗೊತ್ತೈತೇನಿ ಇಲ್ಲ?
ಅದ್ರೊಳಗ ಇದು ಇರ್ತದ.
ಇದು ಆ್ಯಕ್ಚುಲಿ ನಾವು ಸಣ್ಣರಿದ್ದಾಗ್ರಿ.
ಹಸ್ತೂರ ಕಾಡ್ಬೇಕಂದ್ರ
ಬ್ರಾಹ್ಮಿ ಅಂತಾರ ಅದಕ್ಕೆ.
ಹಾ, ವೆರಿ ಗುಡ್, ಗೊತ್ತು, ಕರೆಕ್ಟ್ ಐತಿಲ್ಲ? ಬ್ರಾಹ್ಮಿ ಅದಿಲ್ಲ ಅದು?
ಬ್ರಾಹ್ಮಿ ಎಲೆ.
ಒಂದೆಲಗ.
ಹಾ, ಒಂದೆಲಗ.
ಬ್ರಾಹ್ಮಿ ಅಂತಾರ ಏಕ್ಪಾನ.
ನಾವು ಸಣ್ಣರಿದ್ದಾಗ್ರಿ
ಗೊತ್ತೈತಿ ಸ್ವಲ್ಪ ಸ್ವಲ್ಪ.
ಅಲ್ಲ, ಇದ್ರೊಳಗಂದ್ರೆ ಏನಾರ ಹೇಳ್ಬೇಕನ?
ಇಲ್ಲ ಇಲ್ಲ ಇಲ್ರಿ, ನನಗೆ ಆ್ಯಕ್ಚುಲಿ ಕೇಳಿಲ್ಲ, ನಾವು ಸಣ್ಣರಿದ್ದಾಗ ರೀ ನಮ್ಮ ನಮ್ಮ ಗೆಳತಿ ಸುರೇಖಾ ಕಲ್ಬಾಶೆಟ್ಟಿ ಅಂತೇಳಿ ನಮ್ಮ ಗೆಳತಿ ರೀ, ಅವರು ತೋಟ ಇತ್ತು ಅವ್ರದ್ದು.
ಈ ಎಲಿ ಹೆಸ್ರು ಹೇಳ್ಬೇಕು.
ಆಕಿ ಸ್ವಲ್ಪ ಅಭ್ಯಾಸದೊಳಗೆ ಹಿಂದಿದ್ಲಕ್ಕಿ. ಅವ್ರ ಮನ್ಯಾಗ ಏನ ಇದ್ರ ಹೆಸರು ಹೇಳಿಲ್ಲ ಅವರು. ಈ ದುಂಡಗೈತಲ್ಲ ನಮ್ಮ ಅಜ್ಜಿಯರ್ ಇದನ್ನ ತಿನ್ನಂತಾರ, ನೆನಪಿನ ಶಕ್ತಿ ಬರುತ್ತಂತ ಅಂತಿದ್ಲಕ್ಕಿ. ಅವಾಗ ಒಂದ್ ದಿವ್ಸ ತಿಂದಿಲ್ಲ ನಾವು, ಆದ್ರೆ ನಾವು ತಿಂದಿಲ್ಲ.
ಬ್ರಾಹ್ಮಿ ಅಂತಾರ, ಆದ್ರ ಬ್ರಾಹ್ಮಿ ಇನ್ನೊಂದ್ ಥರ ಬ್ಯಾರೆ.
ಈಗ ಇದು ಸಾಲಿಯಿಂದ ಹುಟ್ಟೈತ್ರಿ ಇಲ್ಲೇ ಟೀಚರ, ನಮ್ಮ ಸಾಲಿಯಿಂದ ಹುಟ್ಟೈತಿ ಇದು.
ಎಲ್ಲಿ?
ನಾ ಎರಡು ಇಲಿ ತಿಂದಿನೂ ತಿಂದ್ಯಾ, ನನ್ಗೆ ಜಾಸ್ತಿ ನೆನಪಿನ ಶಕ್ತಿ ಬರಲಿ ಅಂತೇಳಿ
ಹೌದನ? ಹಾಂ ಹಾಂ.
ಹ್ಮ್.
ತಿಂದ್ಯಾ. ಮತ್ತೀಗ ಕನ್ಫ್ಯೂಸ್ ಆಗಿ ಮತ್ತೆ ಏನ್ರ ತಿಂದು ಸಾಯ್ಬಾರ್ದಂತೆ ಮತ್ತೆ ಯಾರು
ಯಾರೋ ಒಬ್ಬ ಕಣಗ್ಲಿ ಹೂ ತಿಂದು ಏನಾಗಿತ್ತು ಅಂತ.
ಆ, ಇದು ಬ್ರಾಹ್ಮಿ ಹೌದಿಲ್ಲ ಇದು ಟೀಚರ?
ಹಾಂ, ಅಲ್ಲ, ಅದ ಬ್ರಾಹ್ಮಿ ಅಂತ
ಒಂದೆಲಗ ಹೌದಿಲ್ಲ ಇದು?
ಅದ ಬ್ರಾಹ್ಮಿನೂ ಅಂತಾರ, ಆದ್ರ
ಅವ್ರಂದ್ರ.
ಒಂದೆಲಗನು ಅಂತಾರ.
ಬ್ರಾಹ್ಮಿ ಇನ್ನೊಂದ್ ಥರ ಬ್ಯಾರೆನೂ ಇರ್ತೈತಿ.
ಇದು ಒಂದೆಲಗ ಹೌದಿಲ್ರಿ ಇದು?
ಒಂದೇ ಲಗ.
ಅದ ಈ ಸಾಲಿಯಿಂದ ಹುಟ್ಟೈತಿ ಇದು. ಅದಕ್ಕೆ ಹುಡುಗರಿಗೆ ಅಂದ್ರೆ ನಿಮ್ಮ ನಿಮ್ಮ ಕಡೆ ಕನ್ಫರ್ಮ್ ಮಾಡ್ಕೊಂಡು ಹುಡುಗರಿಗೆ ಹೇಳ್ಬೇಕಂತ, ಮತ್ತೆ ತಪ್ಪು ಮಾಹಿತಿ ಹೇಳ್ಬಾರ್ದು ನೋಡು. ಹುಡುಗರಿಗೆ ಕಟ್ ಯಾವ್ದಾರ ತಪ್ಪು ತಪ್ಪಲ ತಿಂದು.
ಸರಸ್ವತಿ
ಅದು ಇದ್ರದ
ಅಯ್ಯೋ, ಗೊತ್ತಾಗಲ್ಲ,
ಸರಸ್ವತಿ ಎಲಿ,
ಹಿಂಗೆಲ್ಲ
ಏನ್ ಹೇಳ್ತಾರೆ?
ಹಾಂ,
ಸರಸ್ವತಿ ಎಲಿನೂ ಅಂತಾರೆ ಅದಕ್ಕೆ.
ಸರಸ್ವತಿ ಎಲಿನೂ ಅಂತಾರಲ್ಲ, ಮೂರು ಎಲಿ ಸಿಕ್ಕು ನೋಡು. Very good, thank you. ಈಗ ಹುಡುಗರಿಗೆ ಹೇಳ್ತೀನಿ, ತಿನ್ಬ್ಯಾಡ್ರಪ್ಪ ಹಂಗ ಮಾಹಿತಿ ಅಂತ ಹೇಳ್ತೀನಿ, ಹೌದಿಲ್ರಿ?
ಸರಸ್ವತಿ ಅಲಿ.
ತಿನ್ಬ್ಯಾಡ ಅಂತ ಹೇಳು.
ಹಾಂ,
ಹ್ಞೂ, ಅವು ತಿನ್ಬೇಡಪ್ಪ ಹೇಳ್ರಿ, ಅವು ಗೊತ್ತಾಗಲ್ಲ.
ಹಿಂಗ ಇರುತ್ತದು ಬ್ರಾಹ್ಮಿ ಇದು ಒಂದೆಲಗ.
ಬ್ರಾಹ್ಮಿ ಎಲಿನ ರೀ ಇದು?
ಒಂದ್ ಇಲ್ಲ, ಬ್ರಾಹ್ಮಿ ಇನ್ನೊಂದ್ ಥರ ಬ್ಯಾರೆ ಇರ್ತೈತಿ.
ಇಲ್ರಿ, ಬಳ್ಳಿ ಬಳ್ಳಿ ಐತಿ ನೋಡಿ ಇದು ಬಳ್ಳಿ.
ಇದಕ್ಕೂ ಅಂತಾರ ಆ ಬಳ್ಳಿನ ಇದಕ್ಕೂ ಅಂತಾರ ಖರೆ, ಆದ್ರ ಇನ್ನೊಂದ್ ಥರ ಬ್ಯಾರೆ ಇರ್ತೈತಿ.
ಹಾಂ, ನಾ ಮತ್ತೆ ಈ ಎರಡು ಎಲಿ ತಿಂದಿನ ಇನ್ನ ಈಗ ಮತ್ತೆ ಚಕ್ರ ಬರ್ತಾರ ಮತ್ತೆ ನನಗೆ.
ಅದು ಏಕ್ ಪಾಣ, ಏಕ್ ಪಾಣ, ಅದು ಏಕ್ ಪಾಣ.
ಏಕ್ ಪಾನ ಎರಡು ಎಲಿ ತಿಂದೆ ನಾ ಇನ್ನ ಈಗ ಊಟ ಮಾಡಿ. ಒಟ್ಟು ಇದು ನೆನಪಿನ ಶಕ್ತಿ ಬರೋದು ಹೋದಿಲ್ರಿ.
ನಾನು ಆಡಾಕತ್ತೀನ್ರಿ, ಪರಶುರಾಮ ಐತಲ್ರಿ, ಜಾಕಿ ಹೋಗಿತ್ತಲ್ರಿ, ವಾಡಿ ಐತಲ್ರಿ.
ಹಾಂ,
ನೀನು ಹೊಳೆ ಜಗ್ಗಿ ಹೋಗ್ಯಾವ.
ಒಳ್ಳೆ ಐತಲ್ರಿ, ಒಳ್ಳೆ ಐತಿ, ಮುಂದೆ ಏನೈತಿ, ಒಳ್ಳೆ ಐತಿ. ಹಾಂ, thank you.
ಆಡಾಕತ್ತೀನ್ರಿ, ಆ ಪರಶುರಾಮ ಒಳಗ್ ಕೆರ ಜಾಕಿ ಹಿಂದಕ್ಕೆ ಹೋಗಿತ್ತಲ್ರಿ, ಕೆರ ವಾಡಿ ಐತಲ್ರಿ.
ನೀ ಜಗ್ಗಿ ಮುಂದಕ್ಕೆ ಹೋಗಿ,
ಶ್ರೀಕಾಂತ್ ಅದ ಇದು
ಹಾಂ ಹಾಂ, ಮುಂದೆ ಹೋಗು.
ನೀ ಜಗ್ಗಿ ಮುಂದಕ್ಕೆ ಹೋಗಿ.
ಶಂಕರಪ್ಪಗ ಸಾಲಿ ಒಳಗ್ ಚಿಂಪನ್ ಆಡಾಕತ್ತಿ, ಚಿಂಪನ್ ಆಡಗುತ್ತಾಗ ಶಂಕರಪ್ಪ ಕಣ್ಣಿಗೆ ಹೊಡಿತ್ರಿ ಚಿಂಪನ್.
ಹಾಂ, ಚಿನ್ಪನಿ ಯಾಕೆ ಆಡ್ತೀರಪ್ಪ ಸಾಲ್ಯಾಗ?
ಪರಶುರಾಮ ರೀ.
ಅವು ಏನ್ರಿ ಟೀಚರ್ ಅವ? ಅವೇನು ಅಗಸನ? ಹಾಂ, ಆತಾಡ್ರಿ. ನೀವು ಮಾಹಿತಿ ಹೇಳಿದ್ದಕ್ಕೆ ದೇವ್ರು ನೀವು ತುಂಬ ಧನ್ ಧನ್ಯವಾದಗಳು. ಈಗ ಈ ಒಂದೇ ಲಗದ ಬಗ್ಗೆ ನಾ ಹುಡುಗರಿಗೆ ಎಷ್ಟು ಹಿಂದೆ ಕರ್ಕೊಂಡು ಹೋಗಿ ತೋರಿಸ್ತೀನಿ, ಸೈನ್ ಮಾಡ್ತೀನಿ ತೊಂಬರ್ರಿ.
ಬರುತ್ತೆ.
ಅಲ್ಲಿ ಮಾಡೈತಲ್ಲ ಅಲ್ಲಿ.
ಏ ಇಲ್ಲಿ ನೋಡಿಲೆ, ಇದೈತಲ್ಲ ಸೊಪ್ಪು, ಇದು ಬ್ರಾಹ್ಮಿ ಸೊಪ್ಪು ಅಂಥೇಳಿ.
ಹ್ಞೂ ರೀ.
ಏನು ಹೇಳ?
ಬ್ರಾಹ್ಮಿ ಸೊಪ್ಪು.
ಬ್ರಾಹ್ಮಿ ಸೊಪ್ಪು ಅಂಥೇಳಿ.
ಹ್ಞೂ ರೀ.
ಅದು ನಾವು ಸಣ್ಣರಿದ್ದಾಗ ಈ ಸಪ್ಲ ತಿಂದ್ರೆ ನೆನಪಿನ ಶಕ್ತಿ ಬರ್ತದೆ ಅಂಥೇಳಿ ನಮ್ಮ ಒಬ್ರು ಗೆಳತಿದ್ಲು ಸುರೇಖಾ ಕಲ್ಬಾಶೆಟ್ಟಿ ಅಂತೇಳಿ. ಯಾರು ಹೇಳ? ಸುರೇಖಾ ಕಲ್ಬಾಶೆಟ್ಟಿ ಅಂತೇಳಿ. ಆಕಿ ಸ್ವಲ್ಪ ಅಂದ್ರೆ ಅಭ್ಯಾಸದೊಳಗೆ ಹಿಂದಿದ್ಲಕಿ,
ಹ್ಞೂ ರೀ.
ದೊಡ್ಡ ಶ್ರೀಮಂತರ ಮಗಳಾಕಿ.
ಹ್ಞೂ ರೀ.
ಹಾಂ, ಆಕಿಗೆ ಏನ ಇಂಥದ್ದು ಒಟ್ಟ ತೋರ್ಸಿಲ್ಲ ಅವರು.
ಹ್ಞೂ
ಬ್ರಾಹ್ಮಿ ಸೊಪ್ಪು ತಿಂದ್ರೆ ತಲೆ ಹುಷಾರಾಕೈತೆ ಅಂತ ಬ್ರಾಹ್ಮಿ ಸೊಪ್ಪು ಅಂದಿಲ್ಲ ಅವರು.
ಹ್ಞೂ
ಒಟ್ಟ ನಾನು ಅಲ್ಲೇ ಅವರು ಹೊಲಕ್ಕೆ ಹೋಗಿದ್ವ್ಯಾ ನಾವು, ಏ ಇಂಥ ತಪ್ಲ ತಿನ್ನಂದಾರ ನಮ್ಮ ಅಜ್ಜಾರ ಅಂತ ಹೇಳ್ತಿದ್ಲಕ್ಕಿ ನಮಗೆ.
ಹ್ಞೂ.
ಹೆಸರು ಹೇಳಿಲ್ಲ, ಅದೇನೋ ತಲೆ ಹುಷಾರಾಕೈತೆ ಅಂದಾರ ನಮ್ಮ ಅಜ್ಜಾರ ಅಂತ ಇಷ್ಟ ಹೇಳ್ತಿದ್ಲಕ್ಕಿ. ಆದ್ರೆ ಅದು ಇದ್ರ ಹೆಸರು ಏನಂದ್ರೆ ಬ್ರಾಹ್ಮಿ ಸೊಪ್ಪಿದೆ. ಏನು ಹೇಳ
ಬ್ರಾಹ್ಮಿ ಬ್ರಾಹ್ಮಿ ಸೊಪ್ಪು.
ರಾಮಿ ಸೊಪ್ಪು.
ಅಂತ ಅಂತಾರ. ಈಗ ನಾ ಇದ್ರ ಆಫೀಸಿಗೆ ಹೋಯ್ತೀನಿ, ಕೇಳ್ಕೊಂಬರ್ತೀನಿ ಎಲ್ಲಾರ್ಗು. ಹೌದಂದ್ರೆ ಇದ್ರ ಗಿಡ ಇಲ್ಲೇ ಸಾಲ್ಯಾಗ ಹುಟ್ಟೈತದ, ನಿಮ್ಗೆಲ್ಲರನ್ನೂ ಕರ್ಕೊಂಡೋಗಿ ತೋರಿಸ್ತೀನಿ ಅಂತ. ಹಾಂ, ಆಫೀಸಿಗೆ ಹೋಗಿ ಸಹಿ ಮಾಡಿ ಬರ್ಲಾ? ನಾ ಹ್ಞೂ ಎಲ್ಲರಿಗೂ ಕನ್ಫರ್ಮ್ ಮಾಡ್ಕೊಂಬರ್ತೀನಿ. ಹಾಂ.